ಮಸ್ತ್ ಅದವು, ಭಾರಿ ಅದವು. ಸ್ನೇಹಿತರೆ ನೋಡ್ರಿ, ಇಲ್ಲೊಂದ್ ಜೊತೆ ಎತ್ತದವು. ಓಕೆ ಅಣ್ಣ.
ನೀನ್ ಚಕಡಿನಾರ ಹುಡ್ರಿ, ಬೆಸನಾರ ಹುಡ್ರಿ, ಎರಡು ಗ್ಯಾರಂಟಿ ಅದಾವ.
ಅಣ್ಣ ನಮಸ್ತೆ.
ನಮಸ್ತೆ. ಹುಡುಕಿಲ್ಲ, ಅವ್ರು ಚಕಡಿಗರ ಹುಡುಕಿಲ್ಲ, ಗಳಕರ ಹುಡುಕಿಲ್ಲ, ಯಾವ್ದಕ್ಕರ ಹುಡುಕಿಲ್ಲ, ಗ್ಯಾರಂಟಿ ಕೊಡ್ತಾರೆ.
ಎಲ್ಲ ಕರೆಕ್ಟ್ ಐತಿ.
ಎಲ್ಲ ಕರೆಕ್ಟ್ ಐತಿ.
ಹಾವೇರಿ ವ್ಯಾಪಾರಸ್ಥರನ್ನ.
ಮಾಹಿತಿ.
ಸುಳಿ ಸೂತ್ರ ಏನು ತಪ್ಪಿಲ್ಲ.
ಮೃತ್ಯುಂಜಯ ಕಲ್ಲಯ್ಯ ಕುಲಕರ್ಣಿ.
ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ರಾಣೆಬೆನ್ನೂರಿನ ಎತ್ತಿನ ಮಾರುಕಟ್ಟೆಗೆ ನಾವು ಇವತ್ತು ಬಂದಿದ್ದೀವಿ. ತುಂಬಾನೇ ಜನ ಇದ್ದಾರೆ ಹಾಗೂ ಮಾಲ್ ಕೂಡ ಸಿಕ್ಕಾಪಟ್ಟೆ ಬಂದಿದೆ ಇವತ್ತು.
ಮಾಲ್
ಬರ್ರಿ ಕೇಳೋಣ ಏನ್ ರೇಟ್ ಏನ್. ಸ್ನೇಹಿತರೆ ನೋಡ್ರಿ, ಇಲ್ಲಿ ಇಲ್ಲೊಂದು ಚೆನ್ನಾಗಿರೋ ಎತ್ತದವು.
ನವೀನ್.
ಬರ್ರಿ ವಿಚಾರಿಸೋಣ ಇದ್ರ ಬಗ್ಗೆ ಏನ್ ಹೇಳ್ತಾರ ಅಣ್ಣಾರ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನವೀನ್ ಅಂತ. ನವೀನ್.
ನವೀನ್, ಯಾವ?
ಅಲ್ಗೇರಿ.
ಅಲ್ಗೇರಿ. ಎಷ್ಟಲ್ಲಿ ನಾಲ್ಕಳ? ಸರಿ, ಇದು ಎಷ್ಟಲ್ಲಿ ಒಂದು ಎತ್ತ?
ಬಾಯಿಗುಡಿ ಅಣ್ಣ.
ಹಾ?
ಬಾಯಿಗುಡಿ.
ಹೌದಾ? ಆಮೇಲೆ ಏನ್ ಹೇಳ್ತೀರಿ ವ್ಯಾಪಾರ?
1 ಲಕ್ಷ ಆಯ್ತವ.
1 ಲಕ್ಷ. ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಬಿಡೋದು?
90 ಮಟ ಬಂದ್ರೆ ಬಿಡ್ತಾವ.
90 ಬಂದ್ರೆ ಬಿಡೋದು. ನೀವೇನ್ ರೆಗ್ಯುಲರ್ ಆಕಳ ವ್ಯಾಪಾರಸ್ತ್ರ? ನಿಮ್ದು ಫೋನ್ ನಂಬರ್ ಹೇಳ್ರಿ.
8317.
8317.
43.
43.
72.
72.
06.
06. ಸರಿ ಅಣ್ಣ, ಓಕೆ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದ್ ಜೊತೆ ಎತ್ತದವು, ಚೆನ್ನಾಗಿರೋವು. ಬರ್ರಿ ಇದ್ರ ಬಗ್ಗೆ ಕೇಳೋಣ ಮಾಹಿತಿ ಅಣ್ಣರಿಗೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಗುರಾಜ್ ಅಣ್ಣ. ಗುರಾಜ್.
ಗುರುರಾಜ್, ಯಾವ ಊರಾರ?
ಬಿಲ್ಲ ಅಣ್ಣ.
ಬಿಲ್ಲಳ್ಳೇರೇನ? ಎಷ್ಟು ಅಲ್ಲಿನು?
ಇವು ಕಡೆ ಅಲ್ಲ ಅಣ್ಣ, ಸವಾ ಮಾಡಿಲ್ಲ ಇನ್ನು.
ಕಡೆ ಅಲ್ಲ?
ಸವಾ ಮಾಡಿಲ್ಲ.
ಹೌದಾ, ಸವಾ ಮಾಡಿಲ್ಲ.
ಹ್ಞೂ.
ಏನ್ ಹೇಳ್ತೀರಿ ವ್ಯಾಪಾರ?
ಇವಕ್ಕೆ 1.30 ಆತಣ್ಣ.
ಎಷ್ಟು?
1.30.
1.30 ಹೇಳ್ತೀರಿ. ಮತ್ತ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದು?
1.18 ಅಣ್ಣ. 1.18.
1.18 ಲಾಸ್ಟ್. ನಿಮ್ದು ನಂಬರ್ ಹೇಳಪ್ಪ.
93 53.
93 63.
53.
93 53.
66.
66.
64 16.
34.
64 16.
64 16. ಇನ್ನೊಂದ್ಸತಿ ಹೇಳ್ಬಿಡು ಕಂಟಿನ್ಯೂ ನಂಬರ್ ನೀನ.
93 53 66 64 16.
16. ಓಕೆ. ಇಲ್ಲೊಂದ್ ಜೊತೆ ಎತ್ತದು ನೋಡ್ರಿ, ಮಸ್ತ್ ಅದು, ಭಾರಿ ಅದವು ಎತ್ತು. ಬರ್ರಿ ಅಣ್ಣಾರಿಗೆ ಕೇಳೋಣ ಇದ್ರ ಬಗ್ಗೆ ಮಾಹಿತಿ. ಅಣ್ಣ ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜ, ಯಾವ ಊರಾರ?
ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರದಾರ್ರಿ. ಏನು ರೆಗ್ಯುಲರ್ ಆಗ್ತೀನಿ ವ್ಯಾಪಾರಸ್ತ್ರ?
ಎತ್ತಿನ ವ್ಯಾಪಾರಸ್ಥರು.
ಹೌದಾ?
ಎತ್ತಿನ ವ್ಯಾಪಾರಸ್ಥರು.
ಅಣ್ಣ ಎಷ್ಟಲ್ಲಿ ನೀವು?
ಇವು ಆರಲ್ಲು ಆರಲ್ಲು.
ಆರಲ್ಲು. ಏನ್ ಹೇಳ್ತೀರಿ ವ್ಯಾಪಾರ?
1.25.
1.25. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದು?
1.10.
1.10ಕ್ಕ ಬಿಡೋದು.
ಬಿಡೋದು.
ಆಮೇಲೆ ಸುಳಿ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವ್ರಿ.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವ.
ಅದಾವ್ರಿ ಎಲ್ಲ.
ಓಕೆ ಅಣ್ಣ. ಅಣ್ಣ ನಿಮ್ದು ನಂಬರ್ ಹೇಳ್ರಿ.
9901.
990.
01.
01.
9901.
ಹೌದಾ? 9901.
7672.
7672.
95.
95. ಓಕೆ, ನಿಮ್ಮ ಹೆಸರು ಏನಂದ್ರೆ?
ಬಸವರಾಜ್ ಅಂತ.
ಬಸವರಾಜ್. ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದ್ ಜೊತೆ ಎತ್ತದವು, ಚೆನ್ನಾಗದವು.
ಬರ್ರಿ ಅಣ್ಣಾರಿಗೆ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ ರೀ.
ಅಣ್ಣ ನಿಮ್ಮ ಹೆಸರು?
ಜಗದೀಶ್ ಅಂತ ಹೇಳ್ರಿ.
ಜಗದೀಶ್ ಅಣ್ಣ, ಯಾವ ಊರವ್ರು?
ರಾಣೆಬೆನ್ನೂರು.
ರಾಣೆಬೆನ್ನೂರ ಪ್ರಾಪರ್?
ಹ್ಞೂ ರೀ.
ಏನು ರೆಗ್ಯುಲರ್ ಎತ್ತಿನ ವ್ಯಾಪಾರಸ್ಥರ ನೀವು?
ಅಲ್ರಿ, ನಾವು ರೈತರು.
ರೈತರ?
ಹ್ಞೂ ರೀ.
ಸರಿ ಅಣ್ಣ. ಅಣ್ಣ ಎಷ್ಟಲ್ಲಿ ನೀವು?
ಇನ್ನೂ ಹಾಲು ಮಾಡಿಲ್ರಿ.
ಇನ್ನೂ ಅಲ್ಲಾಗಿಲ್ಲ?
ಹಾಲಾಗಿಲ್ಲ.
ಸರಿ ಅಣ್ಣ, ವ್ಯಾಪಾರ ಏನ್ ಹೇಳ್ತೀರಿ?
ವ್ಯಾಪಾರ 1.20 ಹೇಳೇನ್ರಿ.
1.20 ಫೈನಲ್?
ಫೈನಲ್ ಕೊಡೋದು 1 ಲಕ್ಷ ಬಂದ್ರೆ ಕೊಡ್ತೇನೆ ರೀ.
1 ಲಕ್ಷ ಮಟ್ಟ, 1 ಲಕ್ಷ ಕೆಳಗಿಲ್ಲ.
ಹ್ಞೂ ರೀ. ಇಲ್ರಿ.
ಸರಿ ಅಣ್ಣ. ಆಮೇಲೆ ಸುಳಿ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಸುಳಿ ಯಾ ಸುಳಿ ಸೂತ್ರ ಏನಿಲ್ರಿ.
ಹಾ, ಸುಳಿ ಸೂತ್ರ ಪ್ರತಿಯೊಂದು ಎಲ್ಲ ಕರೆಕ್ಟ್ ಐತೆ ಅಂತ ನೋಡ್ರಿ ಅಣ್ಣಾರ್ ಹೇಳತ್ತಾರ.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದಾವ್ರಿ. ಕರೆಕ್ಟ್ ಅದಾವ್ರಿ. ಹ್ಞೂ ರೀ.
ಅಣ್ಣ ನಿಮ್ಮ ಹೆಸರು ಏನಂದ್ರಿ?
ಜಗದೀಶ್ ರೀ.
ಜಗದೀಶ್ ಅಲ್ಲ?
ಹ್ಞೂ ರೀ.
ಓಕೆ ಅಣ್ಣ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
63 62 35 06 52.
63 62 35 06 52.
ಹ್ಞೂ ರೀ.
ಸರಿ ಅಣ್ಣ, ಓಕೆ ರೀ. ಅಣ್ಣಾರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಅಣ್ಣಾರ್ ರೈತರಂತ, ನಿಮಗೆ ಚೆನ್ನಾಗಿರೋ ಎತ್ತ ಕೊಡ್ತಾರೆ ಇವರು.
ಹ್ಞೂ ರೀ.
ಸರಿ ಅಣ್ಣ. ಸ್ನೇಹಿತರೆ ಇಲ್ಲೊಂದ್ ಜೊತೆ ಎತ್ತದ ನೋಡ್ರಿ, ಇಲ್ಲಿ ಚೆನ್ನಾಗದು ಮಸ್ತ್ ಅದು. ಬರ್ರಿ ಅಣ್ಣಾರಿಗೆ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ ರೀ.
ನಮಸ್ತೆ ಅಣ್ಣ.
ಅಣ್ಣ ಯಾವ್ರವ್ರು?
ನಾವು ಸಾಸ್ವೆಹಳ್ಳಿ, ಹೊನ್ನಾಳಿ ಕಡೆ ಇರಲ್ಲ.
ಹೊನ್ನಾಳಿ ಕಡೆ ಸಾಸುವಳ್ಳಿಯಾರ?
ಸಾಸ್ವೆಹಳ್ಳಿ.
ಸರಿ ಸರಿ. ಎತ್ತು ಎಷ್ಟಲ್ಲಿ ನೋಡೋಣ?
ಎರಡು ಈಗ ಆರಲ್ಲಿ ಒಂದೊಂದು ಅಲ್ಲಿ ಹುಡ್ಸೇವೆ.
ಹಾ, ಆರಲ್ಲಿಗೆ ಇವಾಗ ಎರಡು ಒಂದೊಂದಲ್ಲಿ ಹುಡ್ಸೇವೆ ಹಂಗಾರೆ.
ಹಾ,
ಹಾ ಹಾ. ಮತ್ತೆ ವ್ಯಾಪಾರ ಏನ್ ಹೇಳ್ತೀರಿ?
1.20 ವ್ಯಾಪಾರ ಹೇಳ್ತಾ ಇದೀವಿ.
1.20 ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ಒಂದ್ರ ಮ್ಯಾಗ ಬಂದ್ರೆ ಕೊಡ್ತೀವಿ.
ಒಂದ್ರ ಮ್ಯಾಗ, ಒಂದ್ರ ಕೆಳಗಿಲ್ಲ ಒಟ್ಟೆ.
ಇಲ್ಲ ಅಣ್ಣ.
ಓಕೆ, ಚೆನ್ನಾಗದ ನೋಡ್ರಿ ಎತ್ತು ಅಣ್ಣಾರ್ ತಂದಾರ.
ಅಣ್ಣ
ಅಣ್ಣ ಆಮೇಲೆ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಿ?
ಏನು ತಪ್ಪಿಲ್ಲ, ಓಡೋಕು ಗ್ಯಾರಂಟಿ ಅದಾವೆ.
ಹಾ ಹಾ, ಸುಳಿ ಸೂತ್ರ ಎಲ್ಲ ಪರ್ಫೆಕ್ಟಾ ಎಲ್ಲ ಚೆನ್ನಾಗಿ?
ಎಲ್ಲ ಕರೆಕ್ಟ್ ಅದಾವೆ, ಪರ್ಫೆಕ್ಟ್ ಅದಾವೆ.
ಓಕೆ ಅಣ್ಣ,
ನೀನ್ ಚಕಡಿನಾರ ಉಡ್ರಿ, ಬೆಸನಾರ ಉಡ್ರಿ, ಎರಡು ಗ್ಯಾರಂಟಿ ಅದಾವೆ.
ಎಲ್ಲ ಗ್ಯಾರಂಟಿ ಅದಾವ.
ಹಾ,
ಓಕೆ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
888 4646 858.
888 4646 858. ನಿಮ್ಮ ಹೆಸರು ಏನಂದ್ರಿ?
ಹಾ, ಪ್ರವೀಣ್ ಅಂತ.
ಪ್ರವೀಣ್ ಅಂತ.
ಹಾ, ಸಾಸ್ವೆಹಳ್ಳಿ.
ಓಕೆ, ಹೊನ್ನಳ್ಳಿ ಹತ್ರ ಸಾಸಹಳ್ಳಿಯರಲ್ಲ? ಓಕೆ ಅಣ್ಣ, ಸರಿ ಅಣ್ಣ. ಸ್ನೇಹಿತರೆ ಇಲ್ಲೊಂದ್ ಜೊತೆ ಚೆನ್ನಾಗದ ಎತ್ತು, ಅಣ್ಣಾರವರ ಕರ್ಕೊಂಬಂದ್ರ ಅಣ್ಣ ಬರ್ರಿ ನಮ್ಮ ಎತ್ತು ಚೆನ್ನಾಗದ ಮಾಡ್ರಿ ಅಂತ. ಬರ್ರಿ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ. ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ಯಾವ್ರಾರು?
ನಾವು ಹೊನ್ನಾಳಿ ಹತ್ರ ಹಳ್ಳ್ಯಾರಣ್ಣ.
ಹೊನ್ನಳ್ಳಿ ಹತ್ರ ಹಳ್ಳ್ಯಾರ.
ಹಾಂ, ಫಾರೂಕ್ ಅಂತ.
ಹಾ ಹಾ, ನಿಮ್ಮ ಹೆಸರು? ಫಾರೂಕ್ ಅಂತ.
ಹಾಂ ಹಾಂ, ಇವು ಆರಲ್ಲಿದ್ದಾವಣ್ಣ.
ಸರಿ ಅಣ್ಣ. ಅಣ್ಣ ಎಷ್ಟಲ್ಲಿ ಎತ್ತು? ಆರಲ್ಲು.
ಹಾಂ,
ಆರಲ್ಲು. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
ವ್ಯಾಪಾರ 1.20 ಹೇಳಿದೀವಣ್ಣ.
1.20 ಹೇಳ್ತೀರಿ. ಆಮೇಲೆ ಫೈನಲ್ ಎಲ್ಲಿವರೆಗೂ ಬಂದ್ರೆ ಬಿಡೋದು?
ಹಾಂ, ಫೈನಲ್ ಮ್ಯಾಲೆ ಬಂದರೆ ಕೊಡ್ತೀವಣ್ಣ.
ಹಾ ಹಾ, ಎಷ್ಟ್ರ ಮೇಲೆ?
ಹಾಂ, ಲಕ್ಷದ ಮೇಲೆ.
ಲಕ್ಷದ ಮೇಲೆ, ಲಕ್ಷದ ಕೆಳಗಡೆ ಇಲ್ಲ.
ಇಲ್ಲ,
ಓಕೆ ಅಣ್ಣ. ಆಮೇಲೆ ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತೆ?
ಎಲ್ಲ ಕರೆಕ್ಟ್ ಇದಾವಣ್ಣ.
ಎಲ್ಲ ಕರೆಕ್ಟ್ ಐತೆ, ಎಲ್ಲ ಪರ್ಫೆಕ್ಟ್ ಎಕ್ದಮ್.
ಹಾಂ ಹಾಂ ಹಾಂ, 99.
ಸರಿ ಅಣ್ಣ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ. 99 00 40 25 70.
ಹಾಂ, 00 40 25 70. ಹಾಂ
ಓಕೆ ಅಣ್ಣ. ಅಣ್ಣ ಒಂದ್ ಸ್ವಲ್ಪ ಇವು ಎತ್ತ ಸ್ವಲ್ಪ ನಮಗೆ ನಡೆಸಿ ತೋರಿಸ್ರಿ.
ಹಾಂ ಹಾಂ, ನೋಡ್ರಿ ಅಣ್ಣ.
ಓಕೆ ಅಣ್ಣಾರ್ ನೋಡ್ರಿ ನಡ್ಸಾತಾರ ಎತ್ತು ನೋಡ್ರಿ, ನಿಮಗೆ ಏನೇನ್ ತಿಳ್ಕೊಬೇಕು ತಿಳ್ಕೊಳ್ರಿ. ಒಳ್ಳೆ ಎತ್ತದವು, ಚೆನ್ನಾಗದವು. ಓಕೆ, ಮಸ್ತ್ ಅದಾವ ಎತ್ತು.
ಇಲ್ಲೊಂದ್ ಜೊತೆ ಎತ್ತದ ನೋಡ್ರಿ, ಚೆನ್ನಾಗದವು. ಬರ್ರಿ ಅಣ್ಣಾರಿಗೆ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ ರೀ.
ನಮಸ್ತೆ.
ಅಣ್ಣ ಯಾವ್ರು?
ಹೊನ್ನಾಳಿ.
ಹೊನ್ನಾಳಿ. ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್ ಅಂತ. ಓಕೆ. ವ್ಯಾಪಾರ ಇದು ರೈತರ ಏನು ವ್ಯಾಪಾರಸ್ಥರು?
ರೈತರು.
ರೈತರು. ಓಕೆ. ಎಷ್ಟಲ್ಲಿ ನೀವು?
ಕಡೆಯಲ್ಲಣ್ಣ.
ಕಡೆ ಹಲ್ಲು. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
1.20 ಹೇಳ್ತಾ ಇದೀವಣ್ಣ.
1.20. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದು?
1 ಲಕ್ಷ ಬಂದ್ರೆ ಕೊಡ್ತೀವಣ್ಣ.
1 ಲಕ್ಷ ಬಂದ್ರೆ ಕೊಡ್ತೀರಿ. ಆಮೇಲೆ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಏನೂ ಇಲ್ಲ ಅಣ್ಣ,
ಏನೂ ಇಲ್ಲ, ಎಲ್ಲ ಕರೆಕ್ಟ್ ಐತಿ. ಸುಳಿ ಸೂತ್ರ ಪ್ರತಿಯೊಂದು ಪರ್ಫೆಕ್ಟ್.
ಪರ್ಫೆಕ್ಟ್.
ಓಕೆ ಅಣ್ಣ. ಅಣ್ಣ ನಿಮ್ದು ನಂಬರ್ ಹೇಳ್ರಿ.
97 41 44 76 54 54.
97 41 44 76 54. ಹೆಸರೇನಂದ್ರಿ?
ನಾಗರಾಜ್.
ನಾಗರಾಜ್. ನಾಗರಾಜ್ ಅಣ್ಣಾರ ಅಂತ ನೋಡ್ರಿ, ರೈತರು ಅಂತೀವ್ರು. ಕಾಂಟ್ಯಾಕ್ಟ್ ಮಾಡ್ರಿ, ಚೆನ್ನಾಗದವು ಎತ್ತು. ಅಣ್ಣ ಇವು ಅಷ್ಟೇನಾ ಅಥವಾ ಮತ್ತೆ ಬೇರೆ ಇದಾವ?
ಇವು ಒಂದೇ ಜೊತೆ ಅಣ್ಣ.
ಇದು ಒಂದೇ ಜೊತೆ. ಸರಿ ಅಣ್ಣ, ಓಕೆ. ಸ್ನೇಹಿತರೆ ಇಲ್ಲೊಂದ್ ಜೊತೆ ಎತ್ತದ ನೋಡ್ರಿ, ಚೆನ್ನಾಗದವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ, ಬರ್ರಿ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಚನ್ಬಸ್ಗೌಡ. ಚನ್ಬಸ್ಗೌಡ.
ಚನ್ಬಸ್ಗೌಡ. ಓಕೆ. ಯಾವ ಊರಣ್ಣ?
ಕೋಡ್ಬಾಳ. ಕೋಡ್ಬಾಳ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಕೋಡ್ಬಾಳ. ಯಾವ ಕಡೆ? ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ. ಸರಿ ಅಣ್ಣ. ಎಷ್ಟು ಅಲ್ಲಿ ನೀವು ಎತ್ತು?
ಇವ ಹೊಸಬಾಯಿ ರೀ, ಈಗ ಹೊಸಬಾಯಿ. ಹೊಸಬಾಯಿ.
ಹೊಸಬಾಯಿ.
ಹಾಂ, ಹಲ್ಲು ಮಾಡೋದು ಮುಗ್ದವ್ರಿ.
ಹೊಸಬಾಯಿ ಅಂದ್ರೆ ಇನ್ನೂ ಹಲ್ಲು ಹಚ್ಚಿಲ್ಲ ಹಿಂಗ? ಹಾ, ಹಲ್ಲು ಮಾಡೋದು ಮುಗಿದತ್ತಿ ಹಂಗಾರ.
ಹ್ಞೂ ರೀ.
ಕಡೆ ಅಲ್ಲ?
ಹಾಂ, ಕಡೆ ಅಲ್ರಿ.
ಸರಿ ಅಣ್ಣ. ಏನ್ ಹೇಳ್ತೀರಿ ವ್ಯಾಪಾರ?
ಇವಕ್ಕೆ 1.30 ಹೇಳ್ತಾನೆ ರೀ.
1.30.
ಹ್ಞೂ ರೀ.
1.30 ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಬಿಡೋದ್ರಿ?
ಫೈನಲ್ 1.15 ಮಟ್ಟ ಬಂದ್ರೆ ಬಿಡ್ತಾನೆ ರೀ.
1.15 ಮಟ್ಟ ಬಂದ್ರ ಕೊಡೋದು.
ಹ್ಞೂ ರೀ.
ಸರಿ ಅಣ್ಣ. ಆಮೇಲೆ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಎಲ್ಲ ಚೊಕ್ಕ ಅದಾವ್ರಿ.
ಎಲ್ಲಾ ಚೊಕ್ಕದವು, ಏನು ಸಮಸ್ಯೆ ಇಲ್ಲ, ಎಲ್ಲ ಕ್ಲಿಯರ್.
ಅವ್ರು ಏನೋ ಸಮಸ್ಯೆ ಇಲ್ರಿ. ಯಾವ್ದಕ್ಕರ ಹುಡುಕಿಲ್ಲ ಅವ್ರು, ಚಕಡಿಗರ ಹುಡುಕಿಲ್ಲ, ಗಳ್ಯಾಕರ ಹುಡುಕಿಲ್ಲ, ಯಾವ್ದಕ್ಕರ ಹುಡುಕಿಲ್ಲ, ಗ್ಯಾರಂಟಿ ಕೊಡ್ತೇನೆ, ಗ್ಯಾರಂಟಿ ಕೊಡ್ತೇನೆ.
ಗ್ಯಾರಂಟಿ ಕೊಡ್ತೀರಿ. ಒಳ್ಳೆ ಎತ್ತದು. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
63 61 ರೀ, 91 ರೀ, 67 17 17 17.
63 61 91 67. ಎಷ್ಟಣ್ಣ? 17. ನಿಮ್ಮ ಹೆಸರೇನಂದ್ರಿ?
ಚನ್ನಬಸ್ಗೌಡ.
ಚನ್ನಬಸಗೌಡ. ಸರಿ ಅಣ್ಣ, ಓಕೆ. ಸ್ನೇಹಿತರೆ ಇಲ್ಲೊಂದು ಮೂರ್ ಜೊತೆ ಎತ್ತದವು. ಅದು ಒಂದು, ಇವು ಒಂದು, ಆಮೇಲೆ ಇವು ಒಂದು. ಆಮೇಲೆ ಕೇಳೋಣ ಬರ್ರಿ ಇವರಿಗೆ ವ್ಯಾಪಾರ ಇಲ್ಲ ಅದಾರ ಅಣ್ಣಾರ. ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಕಲಂದರ್.
ಕಲಂದರ್. ಯಾವ ಊರವ್ರ ಅಣ್ಣ?
ಹಲಗೇರಿ.
ಹಲಗೇರಿಯಾರ.
ಹಾಂ,
ಓಕೆ. ಟೋಟಲ್ ಎಷ್ಟು ಜೊತೆ ತಂದಿರಿ ಇವತ್ತು?
ಮೂರು ಜೊತೆ.
ಮೂರು ಜೊತೆ. ಇವು ಹೋದಲ್ಲ ಮೂರು ಜೊತೆ?
ಹಾಂ
ಸರಿ ಅಣ್ಣ, ಓಕೆ. ಆಮೇಲೆ ಅಣ್ಣ ಇದು ಅಲ್ಲಿ ಲಾಸ್ಟಿಗೆ ಇದಾವಲ್ಲ, ಎಷ್ಟಲ್ಲಿ ನೀವು ಲಾಸ್ಟಿಗೆ?
ಹಾಂ, ಆರಾರಲ್ಲ ಅದಾವ್ರಿ ಅದು.
RR ಅಲ್ಲಿ. ಏನ್ ಹೇಳ್ತೀರ ಅದ್ರ ವ್ಯಾಪಾರ?
ಅದಕ್ಕೆ 65 ಹೇಳ್ತೀವಿ.
65 ಹೇಳ್ತೀರಿ. ಮತ್ತ ಫೈನಲ್
56 ಮಟ ಕೇಳಿದ್ರು ಕೊಳಿಲ್ಲ.
56 ಮಟ್ಟ ಕೇಳಿದ್ರು ಕೊಡ್ಲಿಲ್ಲ.
ಹಾಂ,
ಆಮೇಲೆ ಇವು ನಿಮ್ ಹಿಂದಿರವು ಎಷ್ಟಲ್ಲಿ ನೀವು?
ಅದು ಇದು ಕಡೆ ಎಲ್ಲ ಅದಾವ್ರಿ.
ಕಡೆ ಹಲ್ಲು. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
1.50.
1.50 ಫೈನಲ್.
ಹಾಂ, ಫೈನಲ್ 1.15 ಮಟ ಕೇಳಕತ್ತಾರ, ಕೊಡಲಿಲ್ಲ.
ಹೌದಾ? ಓಕೆ ಸರಿ ಅಣ್ಣ. ನೀವ್ ಎಲ್ಲಿ ಮಟ್ಟ ಕೊಡೋದೈತ್ರಿ ನಿಮ್ಗೆ?
1.18 ಮೇಲೆ.
1.18 ಮೇಲೆ. ಸರಿ ಅಣ್ಣ. ಆಮೇಲೆ ಇದು ಒಂದು ಜೊತೆ ಅಣ್ಣ, ಇವು ಎಷ್ಟಲ್ಲಿ ನೀವು?
ಅದು ನನ್ನ ಕಡೆ ಅಲ್ಲ.
ಕಡೆ ಅಲ್ಲ.
ಹಾಂ, ಅದಕ್ಕೆ 1.60 ಹೇಳಿದ್ವಿ.
ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ? 1.60 ಫೈನಲ್?
ಫೈನಲ್ 1.40 ಹೇಳಿದ್ವಿ.
1.40 ಫೈನಲ್. ಸರಿ ಅಣ್ಣ, ಓಕೆ.
ಹ್ಞೂ,
ಆಮೇಲೆ ಎಲ್ಲ ಮೂರು ಜೊತೆ ಎತ್ತಿನ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಎಲ್ಲ ಕರೆಕ್ಟ್ ಐತ್ರಿ.
ಎಲ್ಲ ಕರೆಕ್ಟ್ ಐತಿ.
ಎದಕ್ ಬೇಕವ್ರ ಅದಕ್ಕೆ ಉಳ್ಕೆಬೋದು, ಚಕಡಿಗಾಗ್ಲಿ ಅಥವಾ ಎದಕ್ಕಾರ ಆಗ್ಲಿ ಮಾಡ್ಕೋಬೋದು.
ಹ್ಞೂ, ಅದಕ್ಕಾರ ಉಳ್ಕೋಬೇಕು, ಎಲ್ಲದಕ್ಕೂ ಗ್ಯಾರಂಟಿ.
ಸರಿ ಅಣ್ಣ, ಓಕೆ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
89 70 71 74 69.
89 70 71 74 69. ಕಲಂದರ್ ಅಲ್ರಿ?
ಹ್ಞೂ.
ಸರಿ ಅಣ್ಣ, ಓಕೆ ರೀ. ಇಲ್ಲೊಂದ್ ಜೊತೆ ಭಾರಿ ಅದಾವ ನೋಡ್ರಿ, ಎತ್ತು ಚೆನ್ನಾಗದವು. ಯಜಮಾನ್ರ ತಂದಾರ ಅಂತ ಬರ್ರಿ ಅವ್ರ ಹತ್ರ ಕೇಳೋಣ ಮಾಹಿತಿ.
140.
ಯಜಮಾನ್ರ ನಮಸ್ತೆ ರೀ.
ನಮಸ್ತೆ.
ನಿಮ್ಮ ಹೆಸರು?
ಪುಟ್ಟಪ್ಪ.
ಪುಟ್ಟಪ್ಪಜ್ಜಾರ. ಯಾವ?
ಮಲ್ಲೂರು ಪುಟ್ಟಪ್ಪ.
ಹೌದಾ?
ಹಾಂ, ಮಲ್ಲೂರು ಹಾವೇರಿ ವ್ಯಾಪಾರಸ್ಥರನ್ನು
ಮಲ್ಲೂರ ಮಡ್ಲೂರ? ಹಾ, ಓಕೆ, ಹಾವೇರಿ ವ್ಯಾಪಾರಸ್ಥರು. ಸರಿ ರೀ. ಆಮೇಲೆ ಎಷ್ಟು ಹಲ್ಲಿನೂ ರೀ?
ಕಡೆಯಲು
ಕಡೆ ಹಲ್ಲು, ಕಡೆ ಹಲ್ಲು ಅಂತ ನೋಡ್ರಿ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
1.40 ಹೇಳ್ತೇವೆ.
ಎಷ್ಟು?
41.
1.40.
ಹಾಂ, 30ರ ಮೇಲೆ ಬಂದು ಬಿಡ್ತಾನೆ.
ಮತ್ತೆ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ? 30ರ ಮ್ಯಾಲ್ ಬಂದ್ರ 1.30 ಮ್ಯಾಲ್ ಬಿಡ್ತಾರ ಅಂತ ನೋಡ್ರಿ. 1.30 ಕೆಳಗಿಲ್ಲ ಹಂಗಾರ.
ಇಲ್ಲ,
ಸರಿ. ಆಮೇಲೆ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಯಾವ ತಪ್ಪಿಲ್ಲ.
ಯಾವ ತಪ್ಪಿಲ್ಲ, ಎಲ್ಲ ಕರೆಕ್ಟ್ ಐತ್ರಿ, ಎಕ್ದಮ್ ಪರ್ಫೆಕ್ಟ್.
ಹಾಂ,
ಹಳೆ ವ್ಯಾಪಾರಸ್ಥರ ಅಂತ ನೋಡ್ರಿ ಯಜಮಾನ್ರ.
ಹೌದು ಹೌದು.
ನಿಮ್ದು ನಂಬರ್ ಹೇಳ್ರಿ.
95 91 06 55 43.
95 91 06 55 43. ಓಕೆ ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ ಯಜಮಾನ್ರಿಗೆ. ಚೆನ್ನಾಗದಾವ ಎತ್ತು, ಹಳೆ ವ್ಯಾಪಾರಸ್ಥರ ಯಜಮಾನ್ರು, ಭಾಳ ಮಾಹಿತಿ ಇರ್ತತಿ ಇವರಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಟೋಟಲ್ 3 ಜೊತೆ ಎತ್ತು ತಂದಾರ ಅಣ್ಣಾರ. ಇವು ಒಂದು, ಅವ್ರ ಹಿಂದಿರೋ ಒಂದ್ ಜೊತೆ, ಆಮೇಲೆ ಅವು ಲಾಸ್ಟಿಗಿರೋವು ಒಂದ್ ಜೊತೆ ಎತ್ತದವು. ಅಣ್ಣ ನಮಸ್ತೆ.
ನಮಸ್ತೆ ರೀ.
ಅಣ್ಣ ನಿಮ್ಮ ಹೆಸರು?
ಶರಣಯ್ಯ ಮಠಪತಿ ಅಂತೇಳಿ.
ಶರಣಯ್ಯ ಮಠಪತಿ.
ಮಠಪತಿ, ಕನ್ವಳ್ಳಿ ರೀ.
ಯಾವ್ರವ್ರ? ಕನ್ವಳ್ಳ್ಯಾರೇನ್ರಿ?
ಹ್ಞೂ ರೀ.
ಓಕೆ, ನೀವು ರೆಗ್ಯುಲರ್ ಎತ್ತಿನ ವ್ಯಾಪಾರಸ್ಥರ?
ಹ್ಞೂ ರೀ.
ಸರಿ ಅಣ್ಣ. ಓಕೆ ಅಣ್ಣ, ಇವು ಮೊದಲನೇ ಎತ್ತು ಇವು ಎಷ್ಟು ಹಲ್ಲಿ ನೀವು?
ಇವು ಕಡೆಯಲ್ಲ ಅದಾವ್ರಿ.
ಕಡೆ ಹಲ್ಲು.
ಹ್ಞೂ ರೀ.
ಸರಿ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ಈಗ 90,000 ಹೇಳ್ತಾನೆ.
90. ಫೈನಲ್
80 ಬಂದ್ರೆ ಕೊಡ್ತಾನೆ.
ಎಷ್ಟು?
80 ಬಂದ್ರೆ.
80. ಆಮೇಲೆ ನಿಮ್ ಹಿಂದಿರೋವು?
ಇವಕ್ಕೆ ಒಂದು 15 ಹೇಳ್ತಾನೆ.
1.15 ಫೈನಲ್.
ಒಂದು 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 ಬಂದ್ರೆ ಕೊಡ್ತಾರೆ.
ಒಂದು ಬಂದ್ರ ಮತ್ತ ಅವು
ಅವು ಒಂದು 15 ಹೇಳ್ತೈತ್ರಿ, ಒಂದು ಬಂದ್ರೆ ಕೊಡೋದ್ರಿ ಅವು
1.15 ಹೇಳ್ತೀರಿ, 1 ಲಕ್ಷ ಬಂದ್ರ ಕೊಡ್ತೀರಿ.
ಕೊಡೋದ್ರಿ.
ಆಮೇಲೆ ಮೂರು ಜೊತೆ ಎತ್ತಿನ ಅಣ್ಣ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಸುಳಿ ಸೂತ್ರ ಏನು ತಪ್ಪಿಲ್ರಿ.
ಏನು ತಪ್ಪಿಲ್ಲ, ಎಲ್ಲ ಕರೆಕ್ಟ್ ಐತಿ, ಪರ್ಫೆಕ್ಟ್ ಎಕ್ದಮ್.
ಹ್ಞೂ, ಎಲ್ಲ ಕರೆಕ್ಟ್. ಹ್ಞೂ ರೀ.
ಸರಿ ಅಣ್ಣ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
78 ರೀ 99 05 47 15.
78 99 05 47 15.
ಹ್ಞೂ.
ಓಕೆ, ನಿಮ್ಮ ಹೆಸರೇನಂದ್ರಿ?
ಶರಣಯ್ಯ ಮಠಪತಿ.
ಶರಣಯ್ಯ ಮಠಪತಿ. ಅಣ್ಣಾರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಇವರು ರೆಗ್ಯುಲರ್ ಎತ್ತಿನ ವ್ಯಾಪಾರಸ್ಥರು. ಸ್ನೇಹಿತರೆ, ಇಲ್ಲೊಂದು ಜೊತೆ ಚೆನ್ನಾಗದ ನೋಡ್ರಿ ಎತ್ತು, ಬರೋಬ್ಬರಿ ಎತ್ತರದವು. ಆ ಕಡೆ ಆ ಎತ್ತು ತೋರ್ಸಾಕ ಒಂದ್ ಸ್ವಲ್ಪ ಕಷ್ಟ ಆಗತೈತಿ, ಏನ್ ಮಾಡ್ಬೇಕು ಈ ಎತ್ತಿನ ಪ್ಯಾಟಿನ ಹಂಗ. ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ ರೀ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಇರ್ಫಾನ್ ರೀ.
ಇರ್ಫಾನ್. ಯಾವ ಊರಣ್ಣ?
ಬ್ಯಾಡಗಿ ತಾಲೂಕ್ ಮಲ್ಲೂರ್ ರೀ.
ಬ್ಯಾಡಗಿ ತಾಲೂಕ್ ಮಲ್ಲೂರೇನ್ರಿ?
ಹಾಂ ರೀ.
ಸರಿ ಅಣ್ಣ, ಇವು ಒಂದೇ ಜೊತೆ ನಾವು ತಂದಿರೋದು?
ಹಾಂ, ಒಂದೇ ಜೊತೆ ರೀ.
ಸರಿ ಅಣ್ಣ, ಎಷ್ಟು ಹಲ್ಲಿನ ಹೋದವ್ರಿ?
ಎಂಟಲ್ಲ ಕಡೆ ಅಲ್ಲ ಅದಾವ್ರಿ.
ಕಡೆಯಲ್ಲೇನ್ರಿ?
ಹ್ಞೂ.
ಸರಿ, ವ್ಯಾಪಾರ ಏನ್ ಹೇಳ್ತೀರಿ?
1.50 ಹೇಳ್ತೀವಿ ರೀ.
1.50. ಆಮೇಲೆ ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಬಿಡೋದ್ರಿ?
1.30ರ ಮೇಲೆ ಬಂದ್ರೆ ಬಿಡ್ತೀವಿ ರೀ.
1.30 ಮ್ಯಾಲ ಬಂದ್ರ ಕೊಡೋದ್ರಿ.
ಹ್ಞೂ ರೀ.
ಸರಿ ಅಣ್ಣ. ಆಮೇಲೆ ಸುಳಿ ಸೂತ್ರದ ಬಗ್ಗೆ ಏನ್ ಮಾಹಿತಿ ಹೇಳ್ತೀರಿ?
ಎಲ್ಲ ಏನು ಎದಕ್ ಬೇಕಾದ್ರೂ ಗ್ಯಾರಂಟಿ ಕೊಡ್ತೇವ್ರಿ.
ಎದಕ್ ಬೇಕಾದ್ರು ಅಂದ್ರ ಅಣ್ಣ ಏನೇನ್ ಮಾಡ್ಬೋದು?
ಸುಳ್ಳಿ ಸೂತ್ರ, ಬೇಸಾಯಕ್ಕೆ ಟೈರ್ ಗಾಡಿಗಾಗ್ಲಿ, ಚಕಡಿಗಾಗ್ಲಿ, ಅಲ್ಲಿ ಬೇಸಾಯ ಹೊಡ್ಯಾಕ ರಂಟಿ ಕುಂಟಿ
ಸರಿ ಸರಿ ಅಣ್ಣ, ಓಕೆ, ಎಲ್ಲದಕ್ಕೂ ಬರ್ತೈತಿ. ಓಕೆ, ಹಂಗಾರೆ ಸುಳಿ ಸೂತ್ರ ಎಲ್ಲ ಪರ್ಫೆಕ್ಟ್ ಐತಿ ಹಂಗಾರೆ ಎಕ್ದಮ್.
ಎಲ್ಲದಕ್ಕೂ ಬರ್ತಾವ. ಎಲ್ಲ ಪರ್ಫೆಕ್ಟ್ ಅದಾವ.
ಸರಿ ಅಣ್ಣ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
9008244160.
9008244160. Okay, Irfan ಅಣ್ಣಾರಲ್ರಿ?
ಹಾಂ ರೀ.
ಸರಿ ಅಣ್ಣ, ಓಕೆ, ಇರ್ಫಾನ್ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ ಅಣ್ಣ. ರೆಗ್ಯುಲರ್ ಎತ್ತಿನ ವ್ಯಾಪಾರಸ್ಥರ ನೀವು?
ಹಾಂ, ರೆಗ್ಯುಲರ್.
ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಎತ್ತದವು, ಚೆನ್ನಾಗದವು. ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಅಣ್ಣ ನಮಸ್ತೆ ರೀ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಮೃತ್ಯುಂಜಯ ಕಲ್ಲಯ್ಯ ಕುಲಕರ್ಣಿ,
ಮೃತ್ಯುಂಜಯ ಕಲ್ಲಯ್ಯ ಕುಲಕರ್ಣಿ. ಅಣ್ಣ ಯಾವ ಊರ್ರಿ?
ಹಾಲಿಗೆ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಹಾಲಿಗೆ.
ಹಾಲ್ಗಿ, ಹಾಲ್ಗಿ ಮರೋಳ. ಸರಿ ಅಣ್ಣ, ಓಕೆ. ಆಮೇಲೆ ಎಷ್ಟು ಹಲ್ಲಿನೂ ರೀ ಎತ್ತ? ಎಷ್ಟು ಹಲ್ಲಿನೂ?
ಇವು ಕಡಿಯಲ್ಲ, ಕಡಿಯಲ್ಲ.
ಕಡೆ ಅಲ್ಲ. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
ಇವಕ್ಕ 1.25.
1.25. ಫೈನಲ್ ಎಲ್ಲಿಗೆ ಬಂದ್ರಿ ಬಿಡೋದ?
1.10 ಆದ್ರೆ ಕೊಡ್ತಾರೆ.
1.10 ಆದ್ರ ಕೊಡ್ತೀರಿ ಲಾಸ್ಟ್, 1.10 ಕೆಳಗಿಲ್ಲ ಹಂಗಾರ.
1.10 ಕೆಳಗಿಲ್ಲ.
ಸರಿ ರೀ, ಓಕೆ. ಆಮೇಲೆ ಇದು ಸುಳಿ ಸೂತ್ರದ ಏನ್ ಹೇಳ್ತೀರಿ ಮಾಹಿತಿ? ಸುಳಿ ಸೂತ್ರ
ಏನಿಲ್ಲ, ಎದರಾಗ ತಪ್ಪಿಲ್ಲ, ಸುಳಿ ಪಳಿ ಎಲ್ಲ ಎಲ್ಲ ಕರೆಕ್ಟ್.
ಎದ್ರಾಗೂ ತಪ್ಪಿಲ್ಲ, ಎಲ್ಲ ಕರೆಕ್ಟ್ ಅದ, ಎಕ್ದಮ್ ಪರ್ಫೆಕ್ಟ್. ಸರಿ ಅಣ್ಣ. ಅಣ್ಣ ನಿಮ್ದು ನಂಬರ್ ಹೇಳ್ರಿ.
63 63 52 96 96 45.
63 63 52 ಎಷ್ಟು? 96 45. ಓಕೆ ಅಣ್ಣ, ನಿಮ್ಮ ಹೆಸರು ಹೇಳ್ರಿ ಇನ್ನೊಂದ್ಸತಿ.
ಮೃತ್ಯುಂಜಯ ಕಲ್ಲಯ್ಯ ಕುಲಕರ್ಣಿ.
ಮೃತ್ಯುಂಜಯ ಕಲ್ಲಯ್ಯ ಕುಲಕರ್ಣಿ ಅಂತ ನೋಡ್ರಿ ಅಣ್ಣಾರ. ಅಣ್ಣಾರ ರೈತರಲ್ರಿ? ಸರಿ ಅಣ್ಣ, ಓಕೆ, ಕಾಂಟ್ಯಾಕ್ಟ್ ಮಾಡ್ರಿ ಅವರಿಗೆ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಎತ್ತದವು, ಚೆನ್ನಾಗದವು, ಒಳ್ಳೆ ಎತ್ತು. ಬರ್ರಿ ಅಣ್ಣಾರಿಗೆ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ ರೀ.
ಹಾಂ ನಮಸ್ತೆ.
ನಿಮ್ಮ ಹೆಸರು?
ಸತೀಶ.
ಸತೀಶ್ ಅಣ್ಣಾರ.
ಹಾಂ,
ಓಕೆ ಅಣ್ಣ, ಎಷ್ಟು ಹಲ್ಲಿನ ಎತ್ತು?
ಆರಲ್ಲ ನಾಲ್ಕಲ್ಲು, ಆರಲ್ಲು ನಾಲ್ಕಲ್ಲು.
ಎಷ್ಟು? ಆರಲ್ಲು ನಾಲ್ಕಲ್ಲು.
ಹಾಂ, ಹೊನ್ನಾಳಿ.
ಓಕೆ ಅಣ್ಣ. ಅಣ್ಣ ಯಾವ ಊರವ್ರು ನೀವು? ಹೊನ್ನಾಳಿ.
ಹಾಂ
ಓಕೆ ಅಣ್ಣ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ಅಣ್ಣ 1.60.
1.60.
ಹಾಂ,
ಓಕೆ ಅಣ್ಣ. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
1.40ಕ್ಕೆ ಬಂದ್ರೆ ಬಿಡ್ತೇವಣ್ಣ.
1.40 ಕೆಳಗಿಲ್ಲ ಹಂಗಾರ, 1.40 ಫೈನಲ್ ಹಂಗಾರ.
ಇಲ್ಲ ಅಣ್ಣ, ಒಳಗಿಲ್ಲ. ಹಾಂ,
ಸರಿ ಅಣ್ಣ. ಆಮೇಲೆ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಣ್ಣ ಮಾಹಿತಿ?
ಏನಿಲ್ಲ ಅಣ್ಣ, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಕ್ಲಿಯರ್ ಅದಾವ? ಸರಿ, ಓಕೆ ಅಣ್ಣ. ಅಣ್ಣ ನಿಮ್ದು ಫೋನ್ ನಂಬರ್ ಒಂದು ಹೇಳ್ರಿ.
ಹಾಂ, 84 96 80 80 71 09 09.
84 96 ಎಷ್ಟಣ್ಣ? 80 21 09. ಓಕೆ ಅಣ್ಣ, ಇವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಏನು ನಿಮಗೆ ಏನೇನು ಬೇಕು ಅದನ್ನ ಮಾಹಿತಿ ಇವ್ರ ಕಡೆಯಿಂದ ತಿಳ್ಕೊಳ್ರಿ. ಅಣ್ಣ ಎತ್ತಿನ ವ್ಯಾಪಾರಸ್ಥರಲ್ಲ?
ಹ್ಞೂ ರೀ, ಎತ್ತಿನ ವ್ಯಾಪಾರ ಮಾಡೋರು.
ಸರಿ, ಎತ್ತಿನ ವ್ಯಾಪಾರಸ್ಥರ ಅಂತ ಅಣ್ಣಾರ. ನಿಮಗೆ ಬೇಕಾದಂಥ ಮಾಹಿತಿ ಇವ್ರ ಹತ್ರ ಕೇಳಿ ತಿಳ್ಕೊಂಡು ನಿಮ್ಮ ವ್ಯಾಪಾರನ ಮುಗಿಸ್ಕೇಳ್ರಿ. ಚೆನ್ನಾಗದಾವ ನೋಡ್ರಿ ಎತ್ತು. ಸ್ನೇಹಿತರೆ, ಇಲ್ಲೊಂದು ಜೊತೆ ಎತ್ತದವು, ಒಳ್ಳೆ ಎತ್ತು, ಚೆನ್ನಾಗಿ ಅನ್ಸಿದ್ದು. ಅದಕ್ಕೆ ಇದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತಂದು ಬಂದೆ ನಾನು. ಅಣ್ಣಾರಿಗೆ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ. ಅಣ್ಣ ನಮಸ್ತೆ ರೀ. ಅಣ್ಣ ನಿಮ್ಮ ಹೆಸರು?
ಬಶೀರ್ ಅಹಮದ್. ಬಶೀರ್ ಅಹಮದ್.
ಬಶೀರ್ ಅಹಮದ್. ಯಾವ ಊರ್ರಿ?
ಶಿಗ್ಗಾಂವ್ ತಾಲೂಕು ಬಂಡಿಗಿರಿ.
ಯಾವ್ದು?
ಶಿಗ್ಗಾಂವ್ ತಾಲೂಕು ಬಂಡಿಗಿರಿ.
ಶಿಗ್ಗಾಂವ್ ತಾಲೂಕು ಬೆಂಡಿಗೇರಿ. ಸರಿ ಅಣ್ಣ. ಅಣ್ಣ ಎಷ್ಟು ಅಲ್ಲಿ ನೀವು ಎತ್ತು?
ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕು ಹಲ್ಲು.
ಓಕೆ. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
1.20.
1.20. ಸರಿ ಅಣ್ಣ. ಅಣ್ಣ, ನೀವು ರೈತರ ವ್ಯಾಪಾರಸ್ಥರು?
ವ್ಯಾಪಾರ ಸರ್.
ವ್ಯಾಪಾರಸ್ಥರು. ಆಮೇಲೆ ಸುಳಿ ಸೂತ್ರದ ಬಗ್ಗೆ ಏನ್ ಹೇಳ್ತೀರಿ ಮಾಹಿತಿ?
ಕರೆಕ್ಟ್ ಅದಾವ ರೀ, ಎಲ್ಲ ಕರೆಕ್ಟ್.
ಎಲ್ಲ ಕರೆಕ್ಟ್ ಅದು, ಎಲ್ಲ ಕ್ಲಿಯರ್ ಅದ ಹಂಗಾರ ಸುಳಿ ಸೂತ್ರ ಪ್ರತಿಯೊಂದು. ಸರಿ ಅಣ್ಣ. ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
9 9 7.
7.
ಹಾಂ, 7 99
ಅಣ್ಣ ಫಸ್ಟ್ ಇಂದ ಹೇಳ್ರಿ. 7 99.
6.
ಹೇಳ್ರಿ ಹೇಳ್ರಿ.
988 00
ತಡ್ರಿ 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 ತಡ್ರಿ.
988 00 84 198.
988 00 84 198. ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಎತ್ತದ ನೋಡ್ರಿ, ಚೆನ್ನಾಗದು ಒಳ್ಳೆ ಎತ್ತು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಅಣ್ಣಾರಿಗೆ. ಅಣ್ಣ ನಮಸ್ತೆ ರೀ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಸಂಪತ್ ಅಂತ.
ಸಂಪತ್ತು. ಯಾವ ಊರವ್ರು ಅಣ್ಣ?
ನಮ್ದು MAT ಅಣ್ಣ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲಾ.
ಯಾವ್ದು?
ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಶಿವಮೊಗ್ಗ ಜಿಲ್ಲೆ. ಸರಿ ಅಣ್ಣ, ಓಕೆ. ಆಮೇಲೆ ಅಣ್ಣ, ಇವು ಎತ್ತು ಎಷ್ಟು ಹಲ್ಲಿ ನೀವು?
ಇವು ನಾಲ್ಕಲ್ಲ ಅಣ್ಣ.
4 ಹಲ್ಲು. ಸರಿ. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
ಇವಕ್ಕೆ 1.5 ಹೇಳ್ತೀವಿ.
1.5. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಫೈನಲ್ 90 ಬಂದ್ರೆ ಕೊಡ್ತೀವಿ ಅಣ್ಣ.
90 ಬಂದ್ರೆ ಕೊಡೋದು.
ಹ್ಞೂ ಅಣ್ಣ.
ಆಮೇಲೆ ಸುಳಿ ಸೂತ್ರದ್ದೆಲ್ಲ ಏನ್ ಹೇಳ್ತೀರಿ ಮಾಹಿತಿ?
ಎಲ್ಲ ಸರಿ ಐತೆ ಅಣ್ಣ.
ಎಲ್ಲ ಸರಿ ಐತಿ, ಎಲ್ಲ ಕ್ಲಿಯರ್ ಅದಾವ ಹಂಗಾರೆ.
ಹ್ಞೂ ಅಣ್ಣ.
ಸರಿ ಅಣ್ಣ, ನಿಮ್ ಫೋನ್ ನಂಬರ್ ಹೇಳ್ರಿ.
988 00 84 198.
988 00 84 198.
ಹಾಂ, ಹ್ಞೂ ಅಣ್ಣ.
ಸರಿ ಅಣ್ಣ, ಓಕೆ. ಸಂಪತ್ ಅಲ್ರಿ? ಓಕೆ, ಕಾಂಟ್ಯಾಕ್ಟ್ ಮಾಡ್ರಿ ಸಂಪತ್ ಅಣ್ಣಾರಿಗೆ. ಚೆನ್ನಾಗದು ಎತ್ತು.